ನಮ್ಮ ಯಜಮಾನ್ರು.
ಸಾಕು ಒಂದು. ಇದು ರಾಜಶೇಖರ್ ಫೋಟೋ.
ಇನ್ನೂ ಮಾಡಿಸಿಲ್ಲ ಸರ್.
ಇವತ್ತಿಗೆ ಮೂರು ದಿನ ಮಾಡಿಸಿಲ್ಲ, ಇನ್ನೂ ಮಾಡಿಸಿಲ್ಲ.
ಒಂಬತ್ತು ದಿನಕ್ಕೆ ಮಾಡ್ತೀವಿ ಸರ್ ನಾವು.
ಅದೆಲ್ಲ ಏನು ಬೇಡ ಅಂತ ಆ ಕಡೆ.
ಸರ್ ಅದು ಇನ್ನೊಂದು ಕಟ್ಕೊ ಸರ್.
ಇಲ್ಲ ಇಲ್ಲ ಇಲ್ಲ, ನಾನು ಅದಕ್ಕೆ ಇಲ್ಲ. ಈಗ ಫೋಟೋ ಬೇರೆ ಅವ್ರದ್ದು ಸಿಂಗಲ್ ಫೋಟೋ ಇಲ್ಲ ರೀ.
ಸಿಂಗಲ್ ಫೋಟೋ
ಫೋನ್ ನೋಡೋದು.
ಫೋನಾಗ ಐತೆ ಸರ್, ಅದು ಮಾಡ್ತೀವಿ.
ಫೋನಾಗ ಚೂಪಿ ನನ್ನ.
ಇದು ಮಾಡಿಲ್ಲ.
ಇನ್ನೂ ಮಾಡಿಲ್ಲ.
ಮಾಡಿ ಸರ್.
చిన్న దాంట్లో ఉండే కదా దీంట్లో.
ಫೋನ್లో చూసేకి చూసేకి లేదు, ಫೋನ್ನಾಗ ಚೋರಿ ಹೆಂಗೈದಾನಪ್ಪ ನನ್ನ ಮಗ, ಎದ್ದು ಬರ್ತಾನ ಅನ್ನಂಗೈದ ನನ್ನ ಮಗ.
ఫోన్లో చూపి ఇందాక
ಹ್ಞೂ, ಅದೇ ಫೋನಾಗ
ఫోన్లో ఉంది చూస్తున్నా, ఫోటో తెప్పించారు.
ಒನ್ನಾಗ ನೋಡಿ ಅಮ್ಮ ಫೋಟೋ.
ಇನ್ನೂ ಮಾಡಿಸಿಲ್ಲ ಸರ್.
ಈಗ ಸರ್ಕಾರದವರು ಯಾರಾದರೂ ಬಂದಿದ್ರಮ್ಮ ಏನಂದ್ರ ನಿನ್ನೆ?
ನಿನ್ನೆ ಅವ್ರು ಯಾರೋ ಬಂದಿದ್ರು ಸರ್.
ಮಿನಿಸ್ಟರ್ ಎಕ್ಸ್
ಹಾಂ,
ಮಿನಿಸ್ಟ್ರು
ಇಕ್ಬಾಲ್ ಸರ್,
ಹಾಂ, ಬಂದಿದ್ರು
ತುಕಾರಾಮ್ ಸಾರ್ ಅವರು.
ಅದು ತುಕಾರಾಮ್ ಸಾರು, ಜಮೀರ್ ಅಹಮದ್ ಉಸ್ತುವಾರ.
ಹಾಂ, ಹೌದು ಸರ್.
ಬಂದಿದ್ರು ಸರ್.
ಅವರು.
ಎಷ್ಟು ಹಣ ಕೊಟ್ಟರೆ, ಎಷ್ಟು ಇದು ಮಾಡಿದ್ರೆ ಕೂಡ ನನ್ನ ಮಗ ಬರ್ತಾನೆ ಸರ್?
ಮಗ ಬರತ್ತೆ ಸರ್.
ನನ್ನ ಮಗ ಬರ್ತಾನ? ನನ್ನ ಮಗನ ನೋಡ್ತೀನಿ ಸರ್ ನಾನು.
ಈಗ ನಿಮ್ಗೆ ಅವರು ಬಂದು ಏನಾದರೂ ನೌಕರಿ ಗೀಕರಿ ನಾನು ಹೇಳಿದ್ರಮ್ಮ ಏನು?
ನಮ್ಮ ನಮ್ಮ ತಮ್ಮಗ
ಸರ್, ನಾನು ಏನು ಕೇಳೀನಿ, ನನ್ನ ಮಗನಿಗೆ ಮನೆ ಇಲ್ಲ, ನನ್ನ ಮಗಳಿಗೆ ಮನೆ ಮಾಡಿಕೊಡ್ರಿ, ಜಾಗ ಐತೆ, ನನ್ನ ಮಗಳಿಗೆ ಉದ್ಯೋಗ ಅಂತ ಹೇಳೀನಿ ಸರ್ ನಾನು.
ಹ್ಞೂ.
ಮಾಡ್ತೀವಮ್ಮ ನಾವು, ನಿಮ್ಮ ಬಾಗಿಲು ಬಂದು ನಾವು ಎಬ್ಬಿಸಿ ಮಾಡ್ತೀವಿ ಅಂತ ಹೇಳಿ ಹೋಗ್ಯಾರ ಸರ್ ಅವರು.
ಇದು ನೌಕರಿ ಕೊಡ್ತು ಅಂದ್ರು, ಮತ್ತೆ ಮನೆ ಮನೆ ಅಂದಮೇಲೆ ಮತ್ತೆ ಇನ್ನೂ ಪರಿಹಾರಮ್ಮ ಅವನಿಗೆ?
ಮನೆ ಮನೆ ಕೂಡ ಅವ್ರು ನಾವು ಬರ್ತೀವಿ, ಇನ್ನೊಂದು ವಾರ ಬಿಟ್ಟು ಮಾತಾಡ್ತೀವಿ ಅಂತ ಹೇಳಿದ್ರು ಸರ್. ಇಷ್ಟು ಹೇಳಿದ್ರು, ಹೋದ್ರು ಸರ್ ಅವರು.
ಹೇಳ್ಯಾರ ಸರ್. ಇವಾಗ ನಿಮ್ಮ ಸಾಲ ಏನೈತೆ ಅದು ಕಟ್ಕೊಳ್ರಿ, ಈಗ ಸಮಾಧಾನ ಆಗ್ರಿ, ನಾವು ಮತ್ತೆ ಬರ್ತೀವಿ ಹತ್ತು ದಿನ ಬಿಟ್ಟು ಅಂತ ಹೇಳೋಗ್ಯಾರ ಸರ್.
ಹ್ಞೂ. ಈಗ ನಿಮ್ಮ ಯೋಚನೆ ಏನಮ್ಮ? ಈಗ ಅಣ್ಣ ತಮಗೊಂದು ನೌಕರಿ, ಈ ಅಮ್ಮಗೊಂದು ಮನೆ.
ನೌಕರಿ ಬೇಕು, ಮನೆ ಇದೆ, ಆಮೇಲೆ ಒಂದು ನೌಕರಿ, ಗಂಡ ಇಲ್ಲ, ಇಬ್ಬರು ಮಕ್ಕಳು ಇದ್ದಾರೆ ಸರ್.
ಸಣ್ಣ ಸಣ್ಣ ಹುಡುಗರು ಸರ್.
ಒಂದು ಎಂಟು ವರ್ಷದ ಹುಡುಗ ಇದ್ದಾನೆ, ಹನ್ನೆರಡು ವರ್ಷದ ಹುಡುಗಿ ಐತೆ. ಇಬ್ಬರು ಮಕ್ಕಳು ಇಟ್ಕೊಂಡು ಹೆಂಗೆ ಜೀವನ ಮಾಡ್ಬೇಕು? ಆ ಹುಡುಗಿ ಕೂಡ ಗಂಡ ಇಲ್ಲ.
ಅಮ್ಮ ವರ್ಕ್ ಏನು ಮಾಡ್ತಮ್ಮ ನೀವು?
ನಂದು ಟೆಂತ್ ಆಗೈತೆ ಸರ್.
ಇವರಮ್ಮ?
ನಮ್ಮ ತಂಗಿ ಸರ್, ನಮ್ಮ ತಂಗಿ,
ನಮ್ಮ ಚಿಕ್ಕಮ್ಮ ಸರ್.
ಚಿಕ್ಕ ನಿಮ್ಮ ತಂಗಿ.
ನಮ್ಮ ತಂಗಿ, ನಮ್ಮ ತಂಗಿ.
ಈಗ ಇಷ್ಟು ದಿನ ನೀವು ಈಗ ಡೈಲಿ ವರ್ಕ್ ಏನು ಮಾಡ್ತಾರೆ ಮನೆಗೆ?
ನಾವು ಮ ಇಲ್ಲೇ ಸರ್ ಸ್ಕೂಲಾಗ ಕೆಲ್ಸಕ್ಕೆ ಹೋಗ್ತೀವಿ ಸರ್, ನಾಲ್ಕು ಸಾವಿರಕ್ಕೆ.
ನಾಲ್ಕು ಸಾವಿರ ರೂಪಾಯಿ ಡೈಲಿ ವೈಸ್ನು ಅಲ್ಲಮ್ಮ?
ನಾಲ್ಕು ಸಾವಿರ. ಹಾಂ
ಡೈಲಿ ವೈಸ್ ಅಲ್ಲ, ಸುಮ್ಮನೆ ಅಷ್ಟೇ ಕೂಲಿ ಲೆಕ್ಕ ಏನು?
ಹಾಂ, ತಿಂಗ್ಳಿಗೆ ಹೋಗ್ತೀವಿ ಸರ್. ತಿಂಗ್ಳಿಗೆ ನಾಲ್ಕು ಸಾವಿರಕ್ಕೆ ಹೋಗ್ತಾಯಿದ್ದೀವಿ.
ನಮ್ಮ ಮಗಳು ಗಂಡು ಮಕ್ಕಳು ಯಾರು ಇಲ್ಲ ಸರ್, ದುಡೋರು ಯಾರಿಲ್ಲ, ಹಿಂಗೆ ಎದಕ್ಕೆ ಹೋಗ್ತಾವ.
ಖಾಲಿ ಇರೋದಿಲ್ಲ, ಯಾರಿಲ್ಲ ಸರ್ ದುಡಿಯೋರು. ನಮ್ಮ ಹುಡುಗ್ರಿಗೆ ಓದಿಸ್ಬೇಕಲ್ಲ ಸರ್.
ಈಗ ನಾವು ನೋಡಮ್ಮ ಎಲ್ಲ ಬಂದೀವಿ. ಈಗ ನಮ್ಮ ಸಮಾಜದವ್ರು ನಾವು ಇವತ್ತು ಎಲ್ಲರಿಗೂ ಭೇಟಿ ಆಗ್ತೀವಿ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ನಾವು ನಿಮ್ಮಿಬ್ಬರಿಗೆ ಈಗ ಸದ್ಯಕ್ಕಂತೂ ನಿಮ್ಮಿಬ್ಬರು ನೌಕರಿ ವಿಷಯದಲ್ಲಾಗಲಿ ಅವ್ರು ಗ್ಯಾರಂಟಿ ಕೊಟ್ಟಾರಂದ್ರೂ ಕೂಡ ಅವ್ರು ಹೇಳಿರ್ಬೋದು, ನೀವು ತಿರುಗಾಡಕ್ ಆಗ್ತದೋ ಇಲ್ಲೋ. ನಾವು ಸಮ ಅಲ್ಲ ಅಲ್ಲ ಈಗ ನೋಡಿ ಅವರು ಹೇಳಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿ ಹೋಗಿದ್ದಾರೆ, ನಾವು ಸ್ವಾಗತ.
ಇಲ್ಲ ಸರ್, ನಾನು
ಈಗ ನಾವೇನಂತೀವಿ, ಅವ್ರನ್ನ ಬೆನ್ನತ್ತಿ ಈ ಕುಟುಂಬಕ್ಕೆ ನಮ್ಮ ಸಮಾಜದವರಾಗಿ ನಾವು ಬೆನ್ನತ್ತಿ ಕಾಸಿ ನಿಮ್ಮ ನೌಕರಿಗಳು ಏನು ಕೇಳಿದಾರ ಅದನ್ನ ನಾವು ಬೆನ್ನತ್ತೀವಿ. ಮಕ್ ಮಕ್ಕಳಿಗೆ, ಆ ಮಗಗ ಮತ್ತು ಮಗಳಿಗೆ ಒಂದು ಮನೆಗ ಮತ್ತು ಪರಿಹಾರ, ಇದಕ್ಕೆಲ್ಲವನ್ನು ಒತ್ತಾಯ ಮಾಡಿ ಈ ಕುಟುಂಬಕ್ಕೆ ನೀವು ಅಧೈರ್ಯ ಪಡೋದು ಬೇಡ. ನೋಡು, ಪ್ರತಿಯೊಬ್ಬನಿಗೆ ಮಾನವನಿಗೆ ಮೇಲಿರೋ ದೇವ್ರು ಇರ್ತಾನ, ಇಲ್ಲ ಅನ್ನಂಗಿಲ್ಲ. ಮಕ್ಕಳಿದ್ರು ಕೂಡ ಕುಟುಂಬ ಚೆನ್ನಾಗಿದ್ರು ಕೂಡ ಭಗವಂತ ಎಲ್ಲ ಬೇಕಲ್ಲ. ಭಗವಂತನ ಮರ್ತಾಗ ನಮ್ಗೆ ಕೆಲಸ ಇಂಥ ಪರ ಆಗಿರ್ತದ. ತೊಟ್ಕೊಳ್ರಿ, ದೇವ್ರು ಅದನ, ಏನಾಗಲ್ಲಮ್ಮ, ನೀನೇ ಧೈರ್ಯಗ. ಈಗ ನಿಮ್ಮ ಅಮ್ಮನವ್ರಿಗೆ ಅವಾಗೆ ಗೊತ್ತಾಗ್ತದೆ. ಈಗ ನೀವು ಎಲ್ಲರನ್ನ ಕಳ್ಕೊಂಡು, ನಿಮ್ಮ ಅಪ್ಪನ ಕಳ್ಕೊಂಡು, ನಿಮ್ಮ ಯಜಮಾನ್ರ ಕಳ್ಕೊಂಡು, ಇವತ್ತು ಇವು ಈ ಇಬ್ಬರು ಮಕ್ಕಳು, ನೀವು ಅವರೇ ಮಕ್ಕಳು ನಿನಗ, ತಮ್ಮನವ್ರಲ್ಲ.
ನನ್ನ ಗಂಡನ ಕಳ್ಕೊಂಡು, ತಮ್ಮನ ಕಳ್ಕೊಂಡು. ಹೌದು ಸರ್.
ಈ ಮಕ್ಕಳ ಕುಟುಂಬನ ನೀವು ಬಾಳ್ಬೇಕಾದ್ರೆ ನಿಮ್ಮಲ್ಲಿಂದೇ ನಡೆದಂತ ನಮ್ಗನ್ಸ್ತದೆ. ಈ ಅಮ್ಮ ಏನು ದುಡಿಯೋದು, ಇಷ್ಟು ಊಟ ಮಾಡೋದು ಅನ್ನೋದದ. ಆಯಮ್ಮನಿಕಿನ ನನ್ಗನ್ಸಿದ ಮಟ್ಟಿಗೆ ನೀವೇ ಜವಾಬ್ದಾರಿ ನಿಮ್ಮ ತಮ್ಮನವ್ರದ್ದು ಅನಿಸ್ತದ ನಮ್ಗೆ. ಆ ನಿಟ್ಟಿನಲ್ಲಿ ನಿಮಗ್ ಮಾತ್ರ ನಿಮ್ ಸಲುವಾಗಿ ಯಾರು ಕಾಲಿಡ್ಕೊಂಡ್ರು ಪರವಾಗಿಲ್ಲ, ನಾವು ಮಾತ್ರ ಬಳ್ಳೊಳ್ಳಿ ಮಾತಾಡಕ್ ಬಂದಿಲ್ಲ. ಎರಡ್ನೂರು ಕಿಲೋಮೀಟರ್ಲಿಂದ ಏನಮ್ಮ ನಾವು ವಾಲ್ಮೀಕಿ ಸಮಾಜದವ್ರು. ನಾನು ಕೂಡ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಮಾಡೋದು ಬಿಟ್ಟು ಇನ್ನೂ ಒಂಬತ್ತು ವರ್ಷ ಸರ್ವಿಸ್ ಬಿಟ್ಟು ವಾಲ್ಮೀಕಿ ಸಮಾಜಕ್ಕೆ ಸೇವೆ ಮಾಡಕ್ ಬಂದೀವಿ. ಇವತ್ತಿನ ದಿವಸ ನಮ್ಮ ಹುಡುಗ ಅನ್ಯಾಯ ಆಗ್ಯದ. ಆ ಅನ್ಯಾಯಕ್ಕೆ ಸರಿಯಾದ ರೀತಿ ನಾವು ಸ್ಪಂದನೆ ಕೊಡೇ ಕೊಡ್ತೇವೆ, ನಿಮ್ ಜೊತೆಗಿರ್ತೇವೆ. ಯಾರು ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಸಮಾಜ ಅಂತೂ ನಿಮ್ ಜೊತೆಗಿರ್ತದ, ನೀವು ಅಂಜೋದ್ ಪ್ರಶ್ನೆ ಇಲ್ಲ. ನಿಮಗ್ ಮಾತ್ರ ನ್ಯಾಯ ಸಿಗುವವರೆಗೆ ನೀವು ಎಷ್ಟು ದುಃಖದಿಂದ ಮಕ್ಕೊಂಡಿರಲ್ಲ, ನಾವು ಕೂಡ ದುಃಖದಲ್ಲಿಂದನೇ ಇರುತ್ತೇವೆ, ನಿಮ್ ಜೊತೆಗಿರ್ತೇವೆ. ನೀವೇನು ಅಂಜಳಕ್ಕೆ ಹೋಗ್ಬೇಡ್ರಿ. ಏನ್ ನೀವು ಮನೆ ಕೇಳಿರಲ್ಲ, ಮನೆದ ವಿಷಯದಲ್ಲಾಗಲಿ, ಮನೆದೇನು ದೊಡ್ಡದಲ್ಲ ವಿಷಯ. ಯಾಕಂದ್ರೆ ನಮ್ಮ ಎಸ್ ಸಿ ಎಸ್ ಟಿ ಜನಗಳಿಗೆ, ಬ್ಯಾಕ್ವರ್ಡ್ ಜನಕ್ಕ ಸರ್ಕಾರ ಕೊಡುವಂತ ಸೌಲಭ್ಯಗಳು ಏನದಾವ, ನಿಂದು ಪ್ಲಾಟ್ ಐತಂತಂದ್ಮೇಲೆ ಅವ್ರು ಖಂಡಿತವಾಗಿ ಉಸ್ತುವಾರಿ ಸಚಿವರನ್ನ ಮತ್ತು ನಗರದ ಎಮ್ ಎಲ್ ಎಗಳನ್ನ, ಸೋತವ್ರನ್ನ ಗೆದ್ದವ್ರನ್ನ ಬೆನ್ನತ್ತಿ ನಮ್ಮ ನೊಂದಂತ ಜೀವಿಗಳಿಗೆ ನ್ಯಾಯ ಕೊಡಿಸುವುದೇ ಈ ವಾಲ್ಮೀಕಿ ಸಮಾಜ. ನಾವು ಯಾವುದೇ ಕಾರಣಕ್ಕೂ ಎರಡು ನೂರು ರೂಪಾಯಿ ಎರಡು ನೂರು ಕಿಲೋಮೀಟರ್ ಬಂದಿದ್ದು ಏನು ಸೋಕಿಗೋ ಅಥವಾ ಫೋಟೋ ಹಾಕೋಕೋ ಫೋಸ್ ಕೊಡೋಕೋ ಬಂದಿಲ್ಲಮ್ಮ ತಾಯಿ. ದಯವಿಟ್ಟು ನಿಮ್ ಜೊತೆಗೆ ಇದ್ದೇ ಇರ್ತೀವಿ, ಅಂಜಕ್ ಹೋಗ್ಬೇಡ್ರಿ. ಈಗಂತಲ್ಲ, ಈ ನ್ಯಾಯ ಅಲ್ಲ, ನೀವು ಉಸಿರಿರೋವರೆಗೂ ನಮ್ ಕೈಲಿಂದ ಏನ್ ಸಾಧ್ಯ ಆಗ್ತದೆ ನಿಮ್ ಜೊತೆಗೆ ನಾವ್ ಇದ್ದೇ ಇರ್ತೀವಿ. ಆ ರಾಜಶೇಖರ್ ಹುಡುಗ ಸತ್ತಿದ್ದು ಈಗ
ಹ್ಞೂ ರಾಜಶೇಖರ್.
ಹ್ಞೂ ಸರ್.
ಅಂದ್ರೆ ಆತಗೂ ಮ್ಯಾರೇಜ್ ಆಗಿಲ್ಲ,
ಇಲ್ಲ ಸರ್, ಆಗಿಲ್ಲ.
ಆಗಿಲ್ಲ ಸರ್, ಇನ್ನೂ
ನಿಮಗೂ ಮ್ಯಾರೇಜ್ ಆಗಿಲ್ಲ,
ಇಲ್ಲ ಸರ್.
ಆಗಿಲ್ಲ ಸರ್.
ಇಬ್ರಿಗೂ ಮ್ಯಾರೇಜ್ ಆಗಿಲ್ಲ. ಆ ಭಗವಂತ ನಿನಗ ಹೆಚ್ಚಿನ ರೀತಿ ಶಕ್ತಿ ಕೊಡ್ಲಿ, ಧೈರ್ಯ ಕೊಡ್ಲಿ, ನೀನು ಅಂಜಬೇಡ. ನಿಮಗ ನಿನ್ನ ಕೋರಿಕೆ ಏನದ? ಮಗಳಿಗೆ ಮಗನಿಗೆ ನೌಕರಿ ಆಗ್ಬೇಕಂತೀಯಲ್ಲ, ನಾನೀಗ ಹೇಳಂಗಿಲ್ಲ, ಈ ಇಲ್ಲಿ ಮಾತಾಡ್ಕಲ್ ಕೇಳಲ್ಲ, ನಾನು ಒಂದ್ ಸುದ್ದಿ ಕೇಳ್ತೀನಿ.
ಅದೇ ಸರ್, ನನಗೆ ಅದೇ ನನಗೆ ಅದೇ ನನ್ನ ಮಗಳು ಬೇಸಿಗೆ
ಆ ನಮಗೆ ಯಾರಿಗೆ ಕೇಳ್ತೀವೋ ನೀವು ಒಂದ್ ವೇಳಕ್ಕೆ ಇಮಿಡಿಯೇಟ್ಲಾಗಿ ನೀವು ಕೆಲ್ಸಕ್ಕೆ ಹೋಗ್ತೀನಂದ್ರೆ ನಾನು ಅದ್ರಾಗ ಮಾತಾಡಂಗಿಲ್ಲಮ್ಮ, ನಿಮ್ ಅದು ಬಂದಾದ್ಮೇಲೆ ಮಾತಾಡ್ತೀನಿ. ನೀವು ಓದ್ತೀನಂದ್ರೆ ನಾವು ಕೂಡ ಇದ್ದುಕೊಂಡು ಮತ್ತೆ ಬಂದ್ ಕೇಸಿ ನಾವು ನಿಮ್ಮನ್ನ ಯಾವ್ದಾದ್ರು ಒಂದು ನಮ್ಮ ನೀವ್ ಹೆಂಗ ಬಡವರಿದ್ದೀರಿ, ನಮ್ಮ ವಾಲ್ಮೀಕಿ ಸಮಾಜದವರು ಹೋರಾಟದವ್ರನ್ನು ಕೂಡ ನಾವು ಬಡವರಿದ್ದಂಗೆ. ಏನ್ ನಾವೇನು ಶ್ರೀಮಂತರಾಗಿ ನಾವೇನು ಇಲ್ಲಿ ಬಂದಿಲ್ಲ, ನಾವೆಲ್ಲ ರೈತರ ಮಕ್ಕಳಾಗಿ ಬಂದು ನಮ್ಮ ರಾಯಚೂರು ತಾಲೂಕಿನ ತಾಲೂಕಿನವರು, ಗ್ರಾಮೀಣದವರು ಮತ್ತು ದೇವದುರ್ಗ ತಾಲೂಕಿನಿಂದ ನಿಮ್ಮ ಹುಡುಗನ ನೋಡಿ, ನಿಮ್ಮ ಕುಟುಂಬನ ನೋಡಿ, ನಮ್ಮವ್ರಿಗೆ ಹಿಂಗ ಆಯ್ತಲ್ಲಪ್ಪ ಇಬ್ಬರ ಕಡೆಲಿಂದ, ಅವ್ರೇನ್ ಹಚ್ಚಲ್ಲ ಇವ್ರೇನ್ ಹಚ್ಚಲ್ಲ, ಯಾರೇನ್ ನಮ್ಗೇನು ಕೊಡಲ್ಲ, ನಾವು ಹೋದ್ವಲ್ಲ.
ಇಬ್ಬರು ನಡುವೆ ನಮ್ಮ ತಮ್ಮ ಇದಾಗ್ಬಿಟ್ಟವಲ್ಲ ಸರ್.
ಅದಕ್ಕೆ ದಯವಿಟ್ಟು ನಿಮಗೆ ಮಾತ್ರ ನಾವು ಎಷ್ಟು ಹೇಳಿದ್ರು ನಿಮಗೆ ಸಾಲದು, ಆ ಭಗವಂತ ಶಕ್ತಿ ಕೊಡ್ಲಿ. ನಿಮ್ಮಿಂದ ಮಾತ್ರ ನೀವು ನೀವು ಕರೆದ್ರು ಇರ್ತೀವಿ, ಕರಲಿಲ್ಲ ಅಂದ್ರೆ ಇರ್ತೀವಿ, ನಾವು ಮಾತ್ರ ಬೆನ್ನತ್ತೀವಿ. ಸರಿಯಾದ ರೀತಿ ನಾವು ನಿಮ್ಮ ಅಡ್ರೆಸ್ಗಳನ್ನು ಬರ್ಕೊಂಡು ಇವ್ರ ಫೋನ್ ಕಾಂಟ್ಯಾಕ್ಟ್ ತಗೊಂಡು ಯಾವ ಇಲಾಖೆನಲ್ಲಿ ಐತೆ ಅಂದ್ರೂ ಕೂಡ ಅವ್ರಿಗೆ ಬೆನ್ನತ್ತೀವಿ. ಬೆಂಗಳೂರದಾಗಿದ್ರು ಬೆನ್ನತ್ತೀವಿ, ಇಲ್ಲಿದ್ರು ನಾವು ಬೆನ್ನತ್ತೀವಿ. ಇಲ್ಲಿ ನಮ್ಮ ಸಮಾಜದವ್ರು ಅದಾರ, ಎಲ್ಲರೂ ಅದಾರ, ಅವ್ರನ್ನು ಕೂಡ ಜೊತೆಗೂಡಿಸ್ಕೊಂತೀವಿ.
ಸರ್ ಬೆಂಗಳೂರು ಬೇಡ ನನಗೆ, ನಿಮ್ಮ ಮಗನ ಬಳ್ಳಾರಿಗೆ ಸಿಗ್ಬೇಕು ಸರ್. ನಾನು ಒಬ್ಬನೇ ಒಂಟಿ ಆಗ್ಬಿಡ್ತೀನಿ.
ಹಂಗಲ್ಲಮ್ಮ, ಇಲ್ಲಿ ನೋಡು, ನಿಮ್ಗ ಏನಾದ್ರೂ ನೌಕರು ಕೊಡ್ಬೇಕಾದ್ರೆ ಇಲ್ಲಿ ಬಳ್ಳಾರವರ ಅಧಿಕಾರಿಗಳು ಕೊಡಲ್ಲ. ಮೇಲಿಂದ ಸಿ ಎಂ ಲಿಂದ, ಸರ್ಕಾರಲಿಂದ, ಡಿ ಸಿ ಲಿಂದ, ಎಲ್ಲಲ್ಲಿಂದ ಬರ್ತದೆ. ಒಂದೇ ನಿನ್ ಬಳ್ಳಾರ್ಲಿಂದ ಒಂದೇ ಒಂದು ಆಫೀಸರ್ ಕೊಡಕ್ಕಾಗಲ್ಲ. ಈ ಬಳ್ಳಾರ್ಲಿಂದ ಕೂಡ ಏನ್ ಮಾಡ್ತಾರೆ ಅಧಿಕಾರಿಗಳು? ರೆಫರ್ ಮಾಡ್ತಾರ. ರೆಫರ್ ಮಾಡೋದಲ್ಲಿ ಬೆಂಗಳೂರಲ್ಲಿ, ಮತ್ತೆ ಸಿ ಎಂ ಲಿಂದನೇ ಬರ್ಬೇಕು ನಿನಗೆ. ನಾವೆಲ್ಲರೂ ಕಲ್ತು ನಿಮ್ಗೆ ಆಗದಂತೂ ಪಕ್ಕ, ಡೌಟೇ ಇಲ್ಲ. ನಿಮಗೆ ನೌಕರು ಬರಂಗಿಲ್ಲ ಅನ್ನೋದು ಯೋಚನೆ ಮಾಡಬಾರ್ದು, ಬರ್ತದಂತ ಯೋಚನೆ ಮಾಡು. ಇದಂತೂ ಸತ್ಯ. ಕೊಡ್ಲಿಲ್ಲ ಅಂತಂತಂದ್ರೆ ಅವ್ರ ನಾವು ಏನ್ ಹೋರಾಟ ಮಾಡ್ಬೇಕು ಅದು ನಾವು ಇದ್ದೇ ಇರ್ತೀವಿ.
ನಾವು
ನೀವು ಅನ್ಸೋದ್ ಪ್ರಶ್ನೆ ಇಲ್ಲ ಇವತ್ತಿನಿಂದ. ಯಾಕಂದ್ರೆ ನಾವು ಅದೊಂದು ಕಂಕಣಬದ್ಧರಾಗಿ ನಮ್ಮ ಸಮಾಜ ನೀವು ಬಳ್ಳಾರದಲ್ಲಿ ಬಂದು ಕೇಳ್ಬೇಕಂದಿದ್ವಿ. ನಾವು ಕೂಡ ಸಮಾಜ ಒಗ್ಗಟ್ಟಿಲ್ಲ ಸರಿಯಾದ ರೀತಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ನಾವ್ ಎಲ್ಲರಿಂದ ಪರಿಹಾರ ಸಿಗುವಂತ ಮಾಡದಂತ ಗಿಟ್ಟೆಮ್ಮ. ನಿಮ್ಮ ಹೆಸರೇನಮ್ಮ?
ಉಮಾ ಸರ್.
ನಿಮ್ಮ ಹೆಸರು?
ಸರ್ ಚಿನ್ನ ಅಂತ.
ಚಿದಾನಂದ.
ಅಲ್ಲ, ಚಿನ್ನ.
ಚಿನ್ನ ಚಿನ್ನ ಹಾಂ, ಚಿನ್ನ.
ಚಿನ್ನ, ಬರೀ ಚಿನ್ನ.
ಈಶ್ವರ್ ರೆಡ್ಡಿ
ಅಂದರೆ ಈಶ್ವರ ರೆಡ್ಡಿ ಚಿನ್ನ ಅಂತ ಕರಿತೀವಿ ಸರ್.
ಈ ಸ್ವಂತ ಹೆಸರು ಚಿನ್ನ ಅಂತ ಕರೀತಾರೆ ಸರ್.
ನಿಮ್ಮ ಹೆಸರಮ್ಮ?
ತುಳಸಿ.
ಸರಿಯಮ್ಮ. ನೀವು ಮತ್ತೆ ನೀನು ಏನಾದರೂ ಎಜುಕೇಟೆಡ್ ಅಪ್ಪ?
ಇಲ್ಲ ಸರ್, ಎಸ್ ಎಲ್ ಸಿ ಒಂದೇ sir.
S L C discontinue pass ಆಗಿರ?
ಇಲ್ಲ ಸರ್, ಪಾಸ್ ಆಗಿದೆ sir.
S L C pass ಆಗಿ ರೈಟಿಂಗ್ ಗೀಟಿಂಗ್ ಏನಂತ ಬರ್ತೈತೆ?
ಹಾಂ ಸರ್. ಅಷ್ಟೇ ಸರ್, ಮಾಮೂಲು ಬರ್ತದೆ ಸರ್.
ಬರ್ತದೆ. ಇದು ಕಂಪ್ಯೂಟರ್ ಕಂಪ್ಯೂಟರ್ ಏನು ಕಲ್ತಿಲ್ಲ.
ಏನು ಕಲ್ತಿಲ್ಲ ಸರ್.
ಮತ್ತೆ ಡೈಲಿ ವರ್ಕು?
ಇಲ್ಲಿದೆ ಸರ್, ಅಂಗಡಿ ನೋಡ್ಕೊಂತೀವಿ ಸರ್.
ಹಾಂ,
ಮನೆ ಅಂಗಡಿ ಅಂಗಡಿ ಇದೆ ಸರ್.
ಅಂಗಡಿ ಅಂಗಡಿ ಸರ್.
ಸಣ್ಣದ ಕಿರಾಣಿ ಅಂಗಡಿ ಇದೆ.
ಅಮ್ಮನ ಜೊತೆಗೆ
ಹಾಂ, ಸಣ್ಣ ಇದೆ ಸರ್,
ಅದೇ ಅದೇ
ನೋಡ್ಕೊಂತಾನೆ ಸರ್.
ಎಲ್ಲ ಬಡವರು ಅಂಗಡಿ ತಾಗ ಇರ್ತೀವಿ ಸರ್, ಅಂಗಡಿ ನೋಡ್ಕೊಂಡು
ಅಂಗಡಿಲೇ ನಮ್ಮದು ಜೀವನ. ಅವನಿದ್ದ ನನಗೆಲ್ಲ
ನಿಮ್ದು ಹುಟ್ಟು ಊರು ಇದೇ ಊರಮ್ಮ, ಬೇರೆ ಎಲ್ಲ?
ಹಾಂ, ಇದೇ ಊರು ಸರ್.
ನಿಮ್ಮ ವಂಶ?
ಇದೆ ಸರ್.
ನಮ್ಮ ಗಂಡನ ಮನೆ ಇದು, ನಮ್ಮ ಅಮ್ಮರ ಮನೆ ಮ್ಯಾಗ ರೋಣಗೆ ಸರ್. ಬಳ್ಳಾರಿ ತೇರು
ಇಲ್ಲಿ ತೇರು ಬಜಾರ್ ಸರ್, ಮ್ಯಾಗೂರಲ್ಲಿ.
ತೇರು
ತೀರ್ಥಹಳ್ಳಿ ಮನೆ
ನಾನು
ಬಜಾರಲ್ಲಿ.
ನಮ್ಮ. ಹಾಂ,
ಹಂಗನ್ಲಿಲ್ಲ, ನೀವು ವಂಶಪರಲಿಂದ ಬಂದವರ ಮತ್ತೇನು ಆಂಧ್ರಲಿಂದ ಎಲ್ಲೇನು ಬೇರೆ?
ಇಲ್ಲ ಇಲ್ಲ, ಇಲ್ಲೇ ಇದ್ದೀವಿ, ಇಲ್ಲೇ ಇಲ್ಲೇ ವಂಶನೇ.
ನಿಮ್ಮ ವಂಶ ನಿಮ್ದು ಇಲ್ಲೇ ಗಂಡ.
ಹಾಂ, ನಮ್ಮ ಗಂಡನ ಮನೆ ಇದು.
ನೀವು ಗಂಡಗೆ ಎಷ್ಟು ಮಂದಿ ಆ ಅಣ್ಣ ತಮ್ಮರು?
ನಮ್ಮ ಅವರ ಎಲ್ಲರೂ ತೀರ್ಕೊಂಡ್ರು, ಯಾರ್ಯಾರು ಇಲ್ಲ
ತೀರ್ಕೊಂಡೋದ್ರ ಸರ್, ಇಲ್ಲ ಸರ್.
ಎಷ್ಟು ಮಂದಿ ನಿಮ್ಮ ಭಾವನವರು, ಮೈದನವರು?
ಸರ್ ನಮಗೆ. ಮೈದ್ನವರು ಫಸ್ಟ್ ಹೆಂಡ್ತಿ ಮಕ್ಕಳಿಗೆ ನಾಲ್ವರು, ಅವರು ತೀರ್ಕೊಂಡೋದ್ರು.
ಹ್ಮ್, ಅಂದ್ರೆ ನಿಮ್ಮ ಮಾವಗೆ ಇಬ್ಬರೇ ಅನ್ರಿ?
ಇಬ್ಬರು.
ಇಬ್ಬರು ಇಬ್ಬರು. ಫಸ್ಟ್ ಹೆಂಡ್ತಿ ಮಗ ನನ್ನ ಗಂಡ, ಆತ ತೀರ್ಕೊಂಡೋದ.
ಹಾ ಹಾ.
ಆಯಮ್ಮ ಮೊದಲು ಸಹ ಇವಾಗ ಇದ್ದಿದ್ದು ಕೂಡ ಆಯಮ್ಮ ಕೂಡ ಅವ್ರ ಅತ್ತೆ ಸತ್ತೋದ್ರೆ ನಾವೇ ದಿನ ಎಲ್ಲ ನಾವೇ ಮಾಡಿಬಿಡ್ತೀವಿ.
ಹೊಲ ಮನೆ ಏನೇನು?
ಏನಿಲ್ಲ ಸರ್.
ಏನಿಲ್ಲ ಸರ್, ಇದು ಸ್ವಲ್ಪ ಜಾಗ ತಪ್ಪ ನಮ್ಗೆ, ಇನ್ನು ಯಾವ ಹೊಲ ಇಲ್ಲ, ಏನಿಲ್ಲ.
ಇದು ಕೊಂಡ್ಕೊಂಡಿದ್ದ ಜಾಗಮ್ಮ ಏನು ಇದಿಷ್ಟು
ಅವಾಗ
ಇದು
ಮೊದಲಿಗೆ?
ಹಾಕೊಂಡಿರೋ ಸರ್, ಅವಾಗ ನಮ್ಮ ತಾತನವರು ಇಟ್ಕೊಂಡಿದ್ರಂತೆ ಸರ್ ಆ ಜಾಗ ಇದು.
ಹ್ಮ್ ಹಸಿರು ಜನ ಮನೆಗಳ ತರ ಇವು. ಮತ್ತೆ ಇವೇನ ನೀವೆಲ್ಲ ರೀತಿ ಮಾಡ್ಕೊಂಡಿರ?
ಪಟ್ಟ ಬಂದೇ ಸರ್, ಅದು ಪಟ್ಟ ಬಂದೈತೆ ಅದು ನಮ್ಮ ಅತ್ತೆ ಮೇಲೆ.
ಪಟ್ಟ ಬಂದವಂತ ಸರ್, ಅವು ನಡೀತಾವೋ ಇಲ್ಲ ಗೊತ್ತಿಲ್ಲ ಸರ್.
ಇದು ಈ- ಹಿಂಗೆ ಏಸ್ ಮನೆ ಅವಯ್ಯ?
ಇಲ್ಲಿರೋರೆಲ್ಲ ಇಟ್ಕೊಂಡಿರೋದೆ ಸರ್, ಪಟ್ಟ ಇಲ್ಲ. ಅವು ಬಿ ಜೆ ಪಿ ಕಡೆಯಿಂದ ಅವು ಪಟ್ಟ ಬಂದವಂತೆ, ಅವು ಒಂದೇ ಅದಾವೆ ಸರ್ ಅಷ್ಟೇ.
ಹ್ಮ್ ಮತ್ತೆ ಇಷ್ಟು ದಿನ ಮತ್ತೆ ಇಷ್ಟೆಲ್ಲ ಸ್ಲಮ್ ಏರಿಯಾಗಳಿಗೆ ನಿಮ್ಗೆ ಸರಿಯಾದ ರೀತಿ ಜನತಾ ಮನೆಗಳು ಏನ್ ಬಂದಿಲ್ಲ ಇಷ್ಟು ವರ್ಷ ಆದ್ರೆ?
ಇಲ್ಲ ಸರ್, ಏನೂ ಬಂದಿಲ್ಲ.
ಏನೂ ಬಂದಿಲ್ಲ ಸರ್ ನಮಗೆ.
ಇಲ್ಲಿ ಯಾವ ಜನಾಂಗದಲ್ಲಿ ಜಾಸ್ತಿ ಇರ್ತಾರ ಮತ್ತೆ? ಜನರಲ್ ಏರಿಯಾ ಏನು ಏನೇನು S C area, S T area ಎಲ್ಲ ಸ್ಲಮ್ ಏರಿಯಾ
slum area sir ಇದೆಲ್ಲ, ಸ್ಲಮ್
ಇದೆಲ್ಲ ಸ್ಲಮ್ ಏರಿಯಾನೇ.
ಹಾಂ, ಎಲ್ಲ ಎಲ್ಲ
ಜನರಲ್ ಆಗಿ
ಸ್ಲಮ್ ಏರಿಯಾ.
ಸರ್. ಹಾಂ
ಹಾಂ, ಸ್ಲಮ್ ಏರಿಯಾ ಸರ್ ಇದೆಲ್ಲ.
ಕೋಮ್ಟ್ರು, ಬ್ಯಾಮ್ರು, ಮಾದಿಗರು, ಡೊಕ್ರು
ಎಲ್ಲರೂ ಜನರಲ್ ಆಗಿ
ಎಲ್ಲರೂ ಇರ್ತಾರೆ ಸರ್, ಜನರಲ್.
ಎಲ್ಲರೂ ಜನರಲ್ ಎಲ್ಲರೂ.
ಒಳ್ಳೇದಾಗಲಿ. ಇರ್ತೀವಿ ನಿಮ್ಮ ಜೊತೆಗಂತ ಇರ್ತೀವಮ್ಮ. ನಮ್ಮ ನಂಬರ್ ತಗೊಳ್ರಿ. ಆ, ಚಿನ್ನಿ, ನೀನು ಅಂಜದ ಪ್ರಶ್ನೆ ಇಲ್ಲ.
ಹಾಂ ಸರ್.
ನಾವು ನೀನು ಯಾವ್ದು ಒಂದೆರಡು ನೋಡು, ನಾವೇನು ಬೇರೆಯವರಲ್ಲ.
ಹಾಂ ಸರ್.
ಇಲ್ಲೇ ಗುಮ್ನೂರು ರಿಲೇಷನ್ಗೆ ಎರೇಪ್ ಅಂತಾನ, ಎರೇಪ್ನವ್ರಿಗೆ.
ಹಾಂ ಸರ್.
ಆಮೇಲೆ ಏನು ಅವರು ನಮ್ಮ ಬೀಗರು ಅಲ್ಲ. ನಾನು ನಾನು ಓನ್ಲಿ ವಾಲ್ಮೀಕಿ ಪ- ಸಮಾಜ ಅಷ್ಟೇ ನಮ್ಗೆ ಗೊತ್ತು ಹೊರತು ಬೇರೆ ಪಕ್ಷ ಯಾವ ಅಂತ ನಮ್ಗೆ ಗೊತ್ತಿಲ್ಲ. ನಾವು ರಾಜಕೀಯದವ್ರು ಅಲ್ಲ. ನಿಮಗೆ ಮಾತ್ರ ಬೆನ್ನೆಲುಬಾಗಿ ನಾವು ನಿಂದಿರ್ತೀವಿ. ನೀವೇನು ಅಂಜೋದೇ ಪ್ರಶ್ನೆ ಇಲ್ಲ. ನೌಕರು ಬರಂಗಿಲ್ಲ ಅಂತ ಯೋಚನೆ ಮಾಡಬೇಡ, ಮನೆ ಆಗಂಗಿಲ್ಲ ಅಂತ ಯೋಚನೆ ಮಾಡಬೇಡ. ನಾವು ಗುದ್ದಾಡ್ತೀವಿ.
ಇಲ್ಲ ಸರ್.
ಹೇಳ್ರಪ್ಪ,
ಏನೇ ಸರ್, ಇದೊಂದು ನಿಮ್ಮ ಸಹಾಯ ಮಾಡಿಕೊಡ್ರಿ ಸರ್.
ಎಸ್
ನಾವೇನು ಏನು ಕೊಡಕ್ ಸಹಾಯ ಆಗಲ್ಲ. ನಿಮ್ಮಿಂದ ಬೆನ್ನತ್ತಿ ಒ- ಒ-
ಅಲ್ಲ, ನಮ್ಮ ಹಿಂದೆ ನಿಂತು ನೀವು ಮುಂದೆ
ಹಾಂ,
ನಾವು ಬರಬ್ಬರಿ ಇರ್ತೀವಿ.
ನಮ್ಮನ್ನು ಇದು ಮಾಡ್ಬೇಕು ಸರ್.
ಒಂದೊಂದು ವಾರ ನಿಮ್ಮಲ್ಲಿ
ಬರಾಬರಿ ಬರಾಬರಿ
ನಿಮ್ಮಿಂದ ಇರ್ತೀವಮ್ಮ.
ನಿಮ್ಮ ಮನೆಗೆ
ಬರಾಬರಿ. ನಾವು ರಾಯಚೂರ್ಲಿಂದ ಬಂದು ನಿಮಗೆ ಕಷ್ಟ ಆಯ್ತಂದ್ರೆ ನಾವು ಬಂದು ಕಂಪಲ್ಸರಿ
ಅದೇ ಸರ್, ನಮ್ಮ ಹಿಂದೆ ನೀವು ಅದಿರಂಬ ಧೈರ್ಯ ಇಟ್ಕೊಂಡು
ನಾವು
ಅಲ್ಲ,
ಬದುಕ್ತೀವಿ ಸರ್ ನಾವು.
ಆಯ್ತಮ್ಮ, ಅಷ್ಟು ಇರ್ತೀವಿ, ನಿಮ್ಮಿಂದ
ಇನ್ನೊಮ್ಮ ನಾವು ಏನಾದರೂ
ಅಷ್ಟು ಅಷ್ಟು ಕಂಪಲ್ಸರಿ ಇರ್ತೀವಿ ನಾವು.
ಇರ್ತೀವಿ ಅಂದ್ಮೇಲೆ ಇರ್ತೀವಿ.
ಇವತ್ತು ಏನಾದರೂ ನಮ್ಮ ಕೈಲಾದ ಇದು ಮಾಡ್ಬೇಕು ಅನ್ಕೊಂಡಿದೀವಿ ನೋಡಪ್ಪ, ಅವ್ರು ಹೆಂಗದಾರೋ ಹೆಂಗಿಲ್ಲೋ. ಸಡನ್ಲಿ ನಾವು ಏನಾದ್ರು ಕೊಡಕ್ ಹೋದ್ರೆ ಏನನ್ನ ಅಂತಾರೇನೋ, ಹೇಳಕ್ ಬರಲ್ಲಲ್ಲ ಯಾರು ಹೆಂಗಿರ್ತಾರಂತ ಹೇಳ್ಕೇಸಿ. ನಮ್ಮ ಕೈಲಾದಷ್ಟು ಏನೋ ಹುಡುಗ ಬಟ್ಟೆ ಸುಖದಲ್ಲಿ ಇರ್ತಾರ.
ನಾವು ಏನು.
ಈಗ ನೀವು ಆರ್ಥಿಕವಾಗಿ ಇದ್ದವ್ರು ಇರ್ಬೋದು, ಏನಪ್ಪ ಇವನ್ ಬಂದೆ ನಮ್ಗೆ ಇಲ್ಲ ಅಂತ ಕೊಡ್ತಾನಂತ ಅನ್ಬೋದು.
ಏನು ಸರ್ ಇದೊಂದು
ನಮ್ದೇನಿಲ್ಲ ಸರ್, ಬಡ ಕುಟುಂಬ ಸರ್ ನಮ್ಮದು.
ಆ ಕಾರಣದಿಂದ ನಾವು ಬರೀ ಸುಮ್ಮನೆ ನೋಡೋಣ ಮೊದಲಂತ ಬಂದ್ವಿ ಅಮ್ಮ.
ಚಲೋ ಮಾಡಿದ್ರು, ಬಂದಿದ್ದು ಒಳ್ಳೇದಾಯಿತು ನಮಗೆ.
ಕರೆವಿಲ್ಲಮ್ಮ. ಈಗ ಎಲ್ಲಾರ ಹಂಗೆ ಹೆಂಗಂತಾರ ಏನಪ್ಪ ಅಂತ ಅನ್ಬೋದು.
ಹೌದು ಸರ್, ಹ್ಞೂ ಸರ್.
ಆ ಆ ನಮ್ದು ನೋ ಸ್ಥಿತಿಗತಿ ನೋಡ್ಲಾರ.
ಅಲ್ಲ ಸರ್, ನೀವು ಅಲ್ಲಿಂದ ಬಂದಿರೋದೇ ನಮ್ಗೆ ಹೆಚ್ಚು ಸಂತೋಷ ಸರ್.
ಈಗ ಯಾರು ನಮ್ಮ ಈಗ ಸಮಾಜದ ಮುಖಂಡರಾಗ್ಲಿ ಯಾರು ಇಲ್ಲಿಗೆ ಬಂದ, ಬರೀ ರಾಜಕೀಯದವರಷ್ಟೇ ಬಂದಾರೆ ಇಲ್ಲಿಗೆ.
ಎಸ್ ಸರ್, ಎಷ್ಟೋ ಜನ ಬಂದು ಹೋಗ್ಯಾರ ಸರ್.
ಅಷ್ಟೇ ಸರ್.
ನಮಗೆ ಇದೊಂದು ಟೆನ್ಷನ್, ಹುಡುಗಂದು ಟೆನ್ಷನ್, ಯಾರ ಏನು ಮಾತಾಡ್ಬೇಕಂತ ಅರ್ಥ ಇಂತೆಲ್ಲ ಇಷ್ಟು ಮಾತಾಡಿ.
ಅರ್ಥ ಆಗೋಲ್ಲ ಸರ್.
ಈಗ ನಿಮಗೆ ಬರೇ ನೋ ಆ, ಸ್ವಲ್ಪ ಕಟ್ ಮಾಡಿ.